ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ S N K ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಈ ಕಬ್ಬಿಗೆ ಮೂರನೇ ಗೊಬ್ಬರ ಬಿಡತನ ಬಿಡತ್ತಲ್ಲ. ಈಗಾಗಲೇ ನಾನು ಈ ಕಬ್ಬಿಗೆ ಎರಡು ಸರಿ ಗೊಬ್ಬರ ಹಾಕಿದ್ದೇನೆ. ಎರಡು ಸರಿ ಯಾವಾಗಪ್ಪ ಅಂತಂದ್ರೆ, ಒಂದನೇ ಗೊಬ್ಬರ ಕಬ್ಬು ತುಳಿ ಮುಂದೆ ಕಬ್ಬು ಸಾಲು ಬಿಡ್ತಾವಲ್ಲ, ಸಾಲು ಬಿಟ್ಟ ಮೇಲೆ ಸಾಲಿನ್ಯಾಗ ಗೊಬ್ಬರ ಹೋಗೋದಕ್ಯಾರ ಕಬ್ಬು ತೊದ್ದನು, ಅದು ಒಂದನೇ ಗೊಬ್ಬರ. ಆಮೇಲೆ ನಂತರ ಯಾವಾಗಪ್ಪ ಅಂತಂತಂದ್ರೆ ಕಬ್ಬ ಎರಡೂವರೆ ತಿಂಗಳು. ಈಗ ನಾ ಈ ನಾವು ಕಬ್ಬು ನೋಡ್ತಾವಲ್ಲ, ಈ ಕಬ್ಬಿಗೆ ಎರಡೂವರೆ ತಿಂಗಳು ಆದಮೇಲೆ ನಾ ಏನು ಮಾಡೇನ ಅಂತಂತಂದ್ರೆ, ಸಾ ಈಗ ಈಗ ನಾವು ನೋಡ್ತಾವಲ್ಲ ಈ ಕಬ್ಬ, ಈ ಕಬ್ಬಿನ ಸಾಲು ಹೊಡೆದ ಸಾಲಾಗ D A P, potash, urea ಕುಡಿಸ್ಕ್ಯಾರ ಒಗದ ಆಮೇಲೆ ಅದನ್ನು ಹರಿಕ್ಯಾರ ನೀರು ಬಿಟ್ಟಾನ. ಅದು ಎರಡನೇ ಗೊಬ್ಬರ ಆತ. ಈಗ ಸದ್ಯ ನಾನು ಈಗ ಮೂರನೇ ಗೊಬ್ಬರ ಬಿಡತ್ತಾನ. ಮೂರನೇ ಗೊಬ್ಬರ ಯಾವ ಥರನಾಗಿಪ್ಪ ಅಂತಂತಂದ್ರೆ, ನಾ ಈ ಗೊಬ್ಬರನ ಡ್ರಿಪ್ನ್ಯಾಗ ಬಿಡತ್ತಾನ. ಡ್ರಿಪ್ನ್ಯಾಗ ಯಾವ ಥರನಾಗಿ ಬಿಡತನು, ಆಮೇಲೆ ನಾ ಮೂರನೇ ಗೊಬ್ಬರನ ಯಾವುದನ್ನು ಹಾಕಿ ಅನ್ನೋದನ್ನು ಹೇಳ್ತಾನೆ ಬರ್ರಿ. ಈ ಸದ್ಯ ಏನು ನಾನು ನೋಡತ್ತೇವಲ್ಲ ಈ ಕಬ್ಬ, ನಾ ಈ ಕಬ್ಬನ್ನು ಯಾವಾಗ ಹಾಕಿದೇನಪ್ಪ ಅಂತಂತಂದ್ರೆ, ಇದನ್ನು ನಾನು ಮಾರ್ಚ್ ಹದಿನೈದಕ್ಕೆ ಈ ಕಬ್ಬು ಹಾಕ್ಯಾನ ನೋಡಿರಿ. ಈ ಕಬ್ಬಿಗೆ ಅಂದಾಜು ನಾಲ್ಕು ತಿಂಗಳ ಎಡಬಲ ಆಗೈತಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ ನೋಡ್ತಾರಲ್ಲ. ಈ ಕಬ್ಬ ಎಷ್ಟು ಬೆಳವಣಿಗೆ ಆಗಾಕ ಏನು ಕಾರಣಪ್ಪ ಅಂತಂತಂದ್ರೆ, ಇದಕ್ಕೆ ಮೇನ್ ಅಂತಂದ್ರೆ ಡ್ರಿಪ್. ನೋಡ್ರ ತೋರಿಸ್ತಾನೆ ನೋಡ್ರಿ. ನಾ ಏನು ಮಾಡಿದೆನಪ್ಪ ಅಂತಂತಂದ್ರೆ, ನಾನು ಈಗ ಏನು ಕಬ್ಬು ತೋರ್ಸ್ ತೋರ್ಸತ್ತನಲ್ಲ, ಈ ಕಬ್ಬಿಗೆ ಡ್ರಿಪ್ಪ ಮಾಡಿದ್ದೇನೆ ನೋಡಿರಿ. ಮತ್ತು ಒಂದಷ್ಟು ಭೂಮಿ ನಾನು ಡ್ರಿಪ್ ಮಾಡಿಲ್ಲ. ಅದು ಡ್ರಿಪ್ ನಾ ಏನು ಮಾಡಿಲ್ಲಲ್ಲ, ಆ ಕಬ್ಬ ಇಷ್ಟ ಬೆಳವಣಿಗೆ ಆಗಿಲ್ಲ. ಯಾಕಂತಂದ್ರೆ ಅದು ಬ್ಯಾಸಿ ಒಳಗೆ ನೀರು ಪುರವಠ ಆಗೋದಿಲ್ಲ, ಅದಕ್ಕಾಗಿ ಅದು ನೀರು ಓಡಿ ಹೋಕ್ಕತಿ. ಇದು ನಾವು ಏನು ಈ ಡ್ರಿಪ್ ಮಾಡಿದೇವಲ್ಲ, ಇದು ಏಕ ಹನಿ ಹನಿ ಬೀಳ್ತೈತಲ್ಲ, ಬೀಳೋದ್ರಿಂದ ಏನಾಕತಿ, ಇದು ನೀರು ಓಡಿ ಹೋಗೋದಿಲ್ಲ. ಆಮೇಲೆ ಭೂಮಿಯಾಗ ಇಂಕೋತತಿ. ಇಂಕೊಂತಂತಂದ್ರೆ ಬೆಳೆ ಈ ಥರಾಗಿ ಬರ್ತೈತಿ.
ಮತ್ತು ಇದಕ್ಕೆ ನಾನು ಪೈಲ ಯಾವ ಗೊಬ್ಬರ ಹಾಕಿದೇನಪ್ಪ ಅಂತಂದ್ರೆ, ಕಬ್ಬ ತುಳಿ ಮುಂದೆ ಸಾಲಾಗ ನಾನು ಡಿ ಎ ಪಿ ಹೋಗೋದನ್. ಆಮೇಲೆ ಕಬ್ಬ ಎರಡೂವರೆ ತಿಂಗಳಾಕತ್ತಲ್ಲ, ಎರಡೂವರೆ ತಿಂಗಳದೊಳಗೆ ಇದನ್ನು ನಾನು ಕಬ್ಬಿನ ಸಾಲು ಹೊಡೆದಕ್ಯಾರ ಸಾಲಿನ್ಯಾಗ ಡಿ ಎ ಪಿ, ಪೊಟ್ಯಾಶ್, ಆಮೇಲೆ ಸಲ್ಫೇಟ್ ಮತ್ತು ಯೂರಿಯಾ ಇದನ್ನು ನಾನು ಸಮ ಪ್ರಮಾಣದೊಳಗನ ಮಿಕ್ಸ್ ಮಾಡ್ಕ್ಯಾರ ಈ ಕಬ್ಬಿಗೆ ಗೊಬ್ಬರ ಆಗೋದನ್ನು. ನಂತರ ಅದನ್ನು ಗೊಬ್ಬರ ಹೋಗೋದ ಇಳಿಸಿದೆನು. ಇಳಿಸ್ಕ್ಯಾರ ನಾನು ತದನಂತರ ಏನು ಮಾಡಿದೆ ಅಂತಂದ್ರೆ ಅದಕ್ಕೆ ನೀರು ನೀರು ಬಿಟ್ನಿ ನೋಡ್ತಲ್ಲ, ಅದನ್ನು ಡ್ರಿಪ್ ಮುಖಾಂತರ ನೀರು ಬಿಟ್ನಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂತಂತ ಕ್ಯಾರ ನಾನು ರೈತ ಮಿತ್ರರಿಗೆ ಹೇಳ್ತಾನೆ. ಈಗ ಸದ್ಯ ಏನು ನೋಡತ್ತಲ್ಲ, ಈ ಕಬ್ಬಿಗೆ ನಾನು ಇನ್ನು ಮೇಲೆ ಮೂರನೇ ಗೊಬ್ಬರ ಮೂರನೇ ಗೊಬ್ಬರ ಇದ್ರಾಗ ಬಿಡ್ತಾನೆ ನಾನು. ಆಮೇಲೆ ನಾನು ಈ ಕಬ್ಬಿಗೆ ಯಾವ ಗೊಬ್ಬರ ಹಾಕನು, ಆಮೇಲೆ ಟಾನಿಕ್ ಯಾವ್ದನ್ನು ಹಾಕ್ಯಾನು ಅನ್ನೋದನ್ನು ಬರೀ ಈಗ ನಾನು ತೋರಿಸ್ತೇನಂತ. ಈಗ ನಾನು ಈ ಕಬ್ಬಿಗೆ ಮೂರನೇ ಗೊಬ್ಬರ ಯಾವ್ದನ್ನು ಕೊಡತನಪ್ಪ ಅಂತಂತಂದ್ರೆ, ಈಗ ಒಂದನೇ ಗೊಬ್ಬರ ಮತ್ತು ಎರಡನೇ ಗೊಬ್ಬರ ನಾನು ಕಾಳು ಗೊಬ್ಬರ ಹಾಕಿದೆನು. ಆಮೇಲೆ ನಾ ಈಗ ಮೂರನೇ ಗೊಬ್ಬರ ಯಾವ್ದನ್ನು ಕೊಡತನಪ್ಪ ಅಂತಂತಂದ್ರೆ, ಒಂದು ಎಕರೆಗೆ ಅರ್ಧ ಲೀಟರ ನ್ಯಾನೋ ಯೂರಿಯಾ, ಆಮೇಲೆ ಒಂದು ಎಕರೆಗೆ ಒಂದು ಲೀಟ್ರ ನ್ಯಾನೋ ಡಿ ಎ ಪಿ, ಆಮೇಲೆ ಮತ್ತು ಒಂದು ಎಕರೆಗೆ ಇಪ್ಪತ್ತೈದು ಕೆ ಜಿ ಸಲ್ಫೇಟ್. ಇದನ್ನು ನಾ ಏನು ಮಾಡಿದೆ ಅಂತಂತಂದ್ರೆ ಸಮ ಪ್ರಮಾಣದಾಗನ ಇದನ್ನು ನೀರಾಗ ಕಲಿಸ್ಕ್ಯಾರ ಒಂದು ಎಕರೆಗೆ ಇದನ್ನು ಡ್ರಿಪ್ಪಿನ ಮುಖಾಂತರ ನಾನು ಇದನ್ನು ಗೊಬ್ಬರ ಕೊಡತನ. ನಾವು ಡ್ರಿಪ್ಪಿನ ಮುಖಾಂತರ ಯಾಕೆ ಗೊಬ್ಬರ ಕೊಡ್ಬೋ ಕೊಡ್ ಕೊಡ್ಬೇಕಂತಂದ್ರೆ, ಈಗ ನಾವು ಕಾಳು ಗೊಬ್ಬರ ಹತ್ತಲ್ಲ, ಇದನ್ನು ನಾವು ಮಣ್ಣಾಗ ಮಿಕ್ಸ್ ಮಾಡಿದ ಮೇಲೆ ಆ ತಗೋತೈತೆ. ಆದ್ರೆ ನಾವು ಡ್ರಿಪ್ ಮುಖಾಂತರ ಏನು ಈಗ nano D A P nano urea ಕೊಡ್ತೇವಲ್ಲ, ಅದು ಡೈರೆಕ್ಟ್ ಬೇರಿಗೆ ಹೋಗ್ಯಾರ ಪೀಕಿಗೆ ತಗೋತದಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾ ಹೇಳ್ತಾನಂತ. ಕಬ್ಬ ಎತ್ತರ ಬಂದ ಮೇಲೆ ಹೋದ ವರ್ಷ ನಾ ಏನು ಮಾಡಿನಪ್ಪ ಅಂತಂತಂದ್ರೆ, ಈಗ ಕಬ್ಬ ಕಿರಿದಾಗ ಒಂದನೇ ಗೊಬ್ಬರ ಎರಡನೇ ಗೊಬ್ಬರ ನಾನು ಸಾಲ ಹೋಗೋದ ಮಣ್ಣಾಗ ಮುಚ್ಚಿದ್ನೆ. ಆದ್ರೆ ನಾ ಮೂರನೇ ಗೊಬ್ಬರ ನಾ ಈಗ ಹೇಳಿದ್ನಲ್ಲ, ಈ ಗೊಬ್ಬರ ನಾನು ಡ್ರಿಪ್ನ್ಯಾಗ ಬಿಟ್ಟಿಕ್ಯಾರ ಇಳುವರಿ ಬಂಪರ್ ತೆಗ್ದ ಅಂತ ಕ್ಯಾರ ಈ ವಿಷಯವನ್ನು ಹೇಳ್ತಾನೆ. ಅದಕ್ಕಾಗಿ ನಾನು ಪ್ರತಿ ವರ್ಷವೂ ಕೂಡ ಈಗ ಮೂರನೇ ಗೊಬ್ಬರ ಐತಲ್ಲ, ಮೂರನೇ ಗೊಬ್ಬರನು ಈ ಡ್ರಿಪ್ಪಿನ ಮುಖಾಂತರ ಬಿಟ್ಟು ಅಂತಂತಂದ್ರೆ ಇದು ಅಗದಿ ಫಾಸ್ಟ್ ಟೈಮ್ಗೆ ಬೆಳೆಗೂ ತಗೋತೈತಿ, ಆಮೇಲೆ ಬೆಳೆನೂ ಹೆಲ್ದಿ ಇರ್ತೈತಿ.
ನಾವು ಡ್ರಿಪ್ನ್ಯಾಗ ಗೊಬ್ಬರ ಬಿಡಾಕ ಯಾವ ಥರನ್ಯಾಗ ಗೊಬ್ಬರ ಮಿಕ್ಸ್ ಮಾಡ್ಬೇಕಂತಂದ್ರೆ, ಈಗ ನಾವು ನೋಡತ್ತವಲ್ಲ ಈ ಬ್ಯಾರಲ್ದೊಳಗೆ ನಾವು ಒಂದು ಹತ್ತು ಕೊಡ ನೀರು ಹಾಕ್ಬೇಕು. ಹತ್ತು ಕೊಡ ನೀರೊಳಗೆ ಒಂದು ಎಕ್ರೆಗೆ ಆಗುವಷ್ಟು ಎರಡೂವರೆ ನೂರು ಅರ್ಧ ಲೀಟ್ರ ನ್ಯಾನೋ ಯೂರಿಯಾ, ಆಮೇಲೆ ಒಂದು ಲೀಟ್ರ ಡಿ ಎ ಪಿ, ಆಮೇಲೆ ಇಪ್ಪತ್ತೈದು ಕೆ ಜಿ ಸಲ್ಪೇಟ, ಇವನ್ನಟ್ಟು ಚಂದ ನಮಗೆ ನೀರಾಗ ಹಾಕಿ ಕಲಕ್ಬೇಕು. ಕಲಕಿದ ಮ್ಯಾಲೆ ಏನು ಮಾಡ್ಬೇಕಂತಂತಂದ್ರೆ ಇದನ್ನು ಇಂಚೂರಿ ಮೂಲಕ ಅಥವಾ ನಮ್ಮ ಚಾರ್ಜರ್ ಪಂಪಿನ ಮೂಲಕ ನಾವೇನು ಮಾಡ್ಬೇಕಂತಂದ್ರೆ, ನಮ್ಮ ಡ್ರಿಪ್ ಮೇನ್ ಪೈಪ್ ಇರ್ತಾವಲ್ಲ, ಮೇನ್ ಪೈಪ್ ಕಲೆಕ್ಷನ್ ಕೊಟ್ಟು ಇದನ್ನು ನೀರಾಗ ಬಿಟ್ಟು ಅಂತಂತಂದ್ರೆ ಅದು ನೇರವಾಗಿ ಎಲ್ಲಿ ಹೋಕತ್ತಂತಂದ್ರೆ ಕಬ್ಬಿನ ಬೇರಿಗೆ ಹೋಕತಿ. ಈ ಥರ ಮಾಡೋದ್ರಿಂದನ ಗೊಬ್ಬರ ಬಿಡೋದು ಭಾಳ ಹಗರ. ಈ ಥರಾಗೆ ನಾವು ಡ್ರಿಪ್ನ್ಯಾಗ ಗೊಬ್ಬರ ಬಿಡೋದ್ರಿಂದ, ಗೊಬ್ಬರ ಆಗಲಿ ಔಷಧ ಆಗಲಿ ಬಿಡೋದ್ರಿಂದ ಏನಾಕತ್ತಂತಂದ್ರೆ ಅದು ಡೈರೆಕ್ಟ್ ಕಬ್ಬಿನ ಬೇರಿಗೆನ ಹೋಕತಿ. ಏನು ನಾವು ಕಾಳು ಗೊಬ್ಬರ ಒಗಿತೇವಲ್ಲ ಅದಕ್ಕಿಂತ ಇದು ಬೆಳೆಗೆ ಅಗದಿ ಫಾಸ್ಟ್ ಆಕತಿ, ಆಮೇಲೆ ಹಗುರ ಆಕತಿ, ಮತ್ತು ಇದಕ್ಕೆ ಲೇಬರು ಬೇಕಾಗಿಲ್ಲ. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಏನು ಹೇಳ್ತೇನೆ ಅಂತಂದ್ರೆ, ಆದಷ್ಟು ನಾವು ಡ್ರಿಪ್ನೊಳಗೆ ಡ್ರಿಪ್ಪನ್ನು ಅಳವಡಿಸಿಕೊಂಡ್ಕ್ಯಾರ ನಾವು ಈ ಥರಾಗಿ ನಾವು ಬೆಳೆಗಳಿಗೆ ಗೊಬ್ಬರ ಬಿಡಾಕತ್ತೀವಿ ಅಂತಂದ್ರೆ ನಮ್ಮ ಬೆಳೆಯೂ ಬಂಪರ್ ಬೆಳೆ ಬರ್ತೈತಿ, ಆಮೇಲೆ ನಮಗೆ ಲೇಬರ್ ಖರ್ಚು ಉಳಿತೈತಿ ಅಂಥೇಳಿ ಇಷ್ಟು ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.